ಪ್ರಕಾರ.
ನೋಡ್ರಿ, ಮೈಸೂರು ಪಾದಯಾತ್ರೆಗಿಂತ ಮುಂಚೆ ನೀವು DK Shivakumar ಅವ್ರದ್ದು ನಿಮ್ಮ ಸಂಬಂಧ ಏನಿದೆ ಅನ್ನೋದು ಮೊದಲು ಬಹಿರಂಗಪಡಿಸ್ರಿ. ನಿಮ್ಮದೇನು ಪಾತ್ರ ಇದೆ ಮೂಡಾದಲ್ಲಿ? ನೀವು ಭ್ರಷ್ಟಾಚಾರ ಆ ಇದರಲ್ಲಿ ಇದೀರಿ ಎಪಿಸೋಡ್ನಲ್ಲಿ. ಯಡಿಯೂರಪ್ಪನೂ ಅದಾನೆ, ಮತ್ತೆ ಯಾರ್ಯಾರು ಅದಾರೆ. ನಮ್ಮ ಪಾರ್ಟಿ ಒಳಗೆ ಯಡಿಯೂರಪ್ಪ ಇದ್ದಿದ್ದು ಯಡಿಯೂರಪ್ಪ ಕಾಲದಲ್ಲೇ ಇದು ಆಗಿದ್ದತ್ತು ಇದು, ಅದನ್ನು ತನಿಖೆ ಆಗಲಿ. Thank you sir.
ಇದಿಷ್ಟು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಮಾತುಗಳು. ಕ್ಯಾಮ್ರಾಮನ್ ಸೈಯದ್ ಜೊತೆ ಕಿರಣ್ ಹನಡ್ಕ, TV9 Bengaluru. ಪ್ರಕಾರ.
ನೋಡ್ರಿ, ಮೈಸೂರು ಪಾದಯಾತ್ರೆಗಿಂತ ಮುಂಚೆ ನೀವು DK Shivakumar ಅವ್ರದ್ದು ನಿಮ್ಮ ಸಂಬಂಧ ಏನಿದೆ ಅನ್ನೋದು ಮೊದಲು ಬಹಿರಂಗಪಡಿಸ್ರಿ. ನಿಮ್ಮದೇನು ಪಾತ್ರ ಇದೆ ಮೂಡಾದಲ್ಲಿ? ನೀವು ಭ್ರಷ್ಟಾಚಾರ ಆ ಇದರಲ್ಲಿ ಇದೀರಿ ಎಪಿಸೋಡ್ನಲ್ಲಿ. ಯಡಿಯೂರಪ್ಪನೂ ಅದಾನೆ, ಮತ್ತೆ ಯಾರ್ಯಾರು ಅದಾರೆ. ನಮ್ಮ ಪಾರ್ಟಿ ಒಳಗೆ ಯಡಿಯೂರಪ್ಪ ಇದ್ದಿದ್ದು ಯಡಿಯೂರಪ್ಪ ಕಾಲದಲ್ಲೇ ಇದು ಆಗಿದ್ದತ್ತು ಇದು, ಅದನ್ನು ತನಿಖೆ ಆಗಲಿ. Thank you sir.
ಇದಿಷ್ಟು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಮಾತುಗಳು. ಕ್ಯಾಮ್ರಾಮನ್ ಸೈಯದ್ ಜೊತೆ ಕಿರಣ್ ಹನಡ್ಕ, TV9 Bengaluru. ಪ್ರಕಾರ.
ನೋಡ್ರಿ, ಮೈಸೂರು ಪಾದಯಾತ್ರೆಗಿಂತ ಮುಂಚೆ ನೀವು DK Shivakumar ಅವ್ರದ್ದು ನಿಮ್ಮ ಸಂಬಂಧ ಏನಿದೆ ಅನ್ನೋದು ಮೊದಲು ಬಹಿರಂಗಪಡಿಸ್ರಿ. ನಿಮ್ಮದೇನು ಪಾತ್ರ ಇದೆ ಮೂಡಾದಲ್ಲಿ? ನೀವು ಭ್ರಷ್ಟಾಚಾರ ಆ ಇದರಲ್ಲಿ ಇದೀರಿ ಎಪಿಸೋಡ್ನಲ್ಲಿ. ಯಡಿಯೂರಪ್ಪನೂ ಅದಾನೆ, ಮತ್ತೆ ಯಾರ್ಯಾರು ಅದಾರೆ. ನಮ್ಮ ಪಾರ್ಟಿ ಒಳಗೆ ಯಡಿಯೂರಪ್ಪ ಇದ್ದಿದ್ದು ಯಡಿಯೂರಪ್ಪ ಕಾಲದಲ್ಲೇ ಇದು ಆಗಿದ್ದತ್ತು ಇದು, ಅದನ್ನು ತನಿಖೆ ಆಗಲಿ. Thank you sir.
ಇದಿಷ್ಟು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಮಾತುಗಳು. ಕ್ಯಾಮ್ರಾಮನ್ ಸೈಯದ್ ಜೊತೆ ಕಿರಣ್ ಹನಡ್ಕ, TV9 Bengaluru.